पूज्याय राघवेन्द्राय सत्यधर्मरताय च।
ಅಳ್ತಾರ, ಜೋರ್ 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 ಅಳ್ತಾರ. ಯಾಕೆ ಅಳ್ತಿರ್ತಾರ? ಆಸ್ತಿ ನನಗೆ ಜಾಸ್ತಿ ಕೊಡ್ಲಿ ಅಂತ ನಾ ಬಾಳ ಪ್ರೀತಿ ಅದ್ರ ನಾಲ್ಕು ಮಂದಿ ಕೂಡಿರ್ತಾರ ತೋರ್ಸ್ಕೊಡಾಕ. ಏ ನಾ ಅತ್ತಿ ಅಂದ್ರ ತಡಿ, ನನಗ್ ಜಾಸ್ತಿ ಕೊಡ್ತಾರ ಆಸ್ತಿ ಇವ್ರೆಲ್ಲಾ, ನಾ ಅಳ್ಳಾರ್ದ ಸುಮ್ ಕುಂತೆ ಅಂದ್ರ ನನಗ್ ಆಸ್ತಿನೂ ಕೊಡುದಿಲ್ಲ ಇವ್ರೆಲ್ಲಾ ಅಂತ ಹೇಳಿ ನನಗ್ ನಾಲ್ಕ್ ಮನಿ ಬೇಕ್, ಐದ್ ಮನಿ ಬೇಕ್, ಆ ಬಂಗಾರ ಬೇಕ್, ಈ ಬಂಗಾರ ಬೇಕ್. ಮೂರ್ ದಿವ್ಸ ತಿಥಿ ಆಗೋ ಮಟ್ಟ ಅಷ್ಟ ಬಾಂಧವ್ರಿ. ಆಮೇಲೆ ನಡ್ರಿ ಕೋರ್ಟಿಗೆ ಹಾಕ್ರಿ, ಆ ನಡ್ರಿ ಅಲ್ಲ ಪಂಚಾಯತಿ ಮಾಡ್ರಿ, ಚಾಲೂನ ಮಾಡ್ಬಿಡ್ತಾರ ಬಾಂಧವ್ರಿ. ಆ ಕಾರಣಕ್ಕ ಇದು ನಮ್ ಕೂಟ್ ಬರುವುದಿಲ್ಲ. ಮಗನು ಹಾಕುವ ಪಿಂಡ ಸತ್ತ ಮೂರ್ ದಿವಸಕ್ ತಿನ್ ತಿಥಿ ಮಾಡ್ತಾರ. ಅದೇನ್ ಮಾಡ್ತಾರ? ಕಾಗೆ ಪಾಲದ. ಮಗನು ಹಾಕುವ ಪಿಂಡ ಕಾಗೆಯ ಪಾಲು, ಅದು ನಿನ್ ಪಾಲಲ್ಲ, ಅದ ಕಾಗೆ ತಿಂದ್ ಹೋತದ. ಮತ್ತ ಅರಿಯದ ಈ ಜೀವ ಯಮನ ಪಾಲು. ಬಾಂಧವ್ರೇ, ಏನು ಅರ್ತಿರಂಗಿಲ್ಲ ಈ ಜೀವನ, ಜೀವ ಏನು ಅರ್ತಿರಂಗಿಲ್ಲ, ಮನುಷ್ಯನಿಗೆ ಏನು ಗೊತ್ತಿರಂಗಿಲ್ಲ. ಆದ್ರೆ ಈ ಕಾಲ ತಕ್ಕಂಗ ಎಲ್ಲಾ ನೋಡಿ ಪ್ರಪಂಚದೊಳಗಡೆ ಕಲ್ಕೊಂತ ಹೋಗ್ಕಾನ. ಆದ್ರ ಕಲ್ಕೊಂತ ಹೋಗ್ಕಾನಲ್ಲ, ಯಾವ್ದು ಕಲಿಬೇಕು ಯಾವ್ದು ಬಿಡ್ಬೇಕು ಅದನ್ನು ಬಿಟ್ಟು ಮೈ ಮರ್ತು ಶಿವ ಎನ್ಮ ಮಾಡ್ತಾನ. ಆ ಕಾರಣಕ್ಕ ಬಾಂಧವರು ಹೇಳಲಿಕ್ ನಾನು ಏನ್ ಏನ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರ, ನಾವು ಹೆಚ್ಚಿನ ಅದ್ರ ಕಡೆ ನಾವು ಗಮನ ಕೊಡ್ಬೇಕಾಗತ್ತ. ತಾನು ಮಾಡಿದ ಸೇವೆ ದಾನ ಧರ್ಮ ಮಾತ್ರ ತನ್ನ ಪಾಲು. ಸೇವೆ ಮಾಡೋಣ್ರಿ, ದೇವಸ್ಥಾನ ಆಗಿರ್ಬೋದು, ಗುರುವಿನ ಸೇವೆ ಆಗಿರ್ಬೋದು, ಮತ್ತೊಳ್ಳೆ ನಮ್ಮ ಸಮಾಜದ ಸೇವೆ ಆಗಿರ್ಬೋದು, ಒಂದು ದೀನ ದಲಿತರಿಗೆ ಒಂದು ಹೌದನ್ನುವಂತ ಒಂದ್ ನೊಂದವ್ರಗ ಒಂದು ಆಶ್ರಯ ಆಗುವಂತ ಸೇವೆ ಆಗಿರ್ಬೋದು, ಅಂತವೆಲ್ಲ ಸೇವೆ ಮಾಡೋಣ, ಅದು ಪುಣ್ಯ ಆಗತ್ತೆ. ಒಂದು ದಾನವನ್ನು ಮಾಡೋಣ. ಏನೋ ಒಂದು ಕಾರ್ಯಕ್ರಮ ನಡೀತಾ ಇದೆ, ಸತ್ಸಂಗ ನಡೀತಾ ಇದೆ, ಸಜ್ಜನರು ಕೂಡಿ ಏನೋ ಮಾಡ್ತಾ ಇದಾರಪ್ಪ, ನಮಗ್ ಅರ್ಥ ಆಗ್ತಾ ಇಲ್ಲ ಖರೆ, ಆದ್ರ ನಮ್ ಕಡೆ ಸ್ವಲ್ಪ ಧನ ಜಾಸ್ತಿ ಇದೆ, ಅಲ್ಲಿ ನಾವು ಒಂದು ದಾನ ಧರ್ಮ ಮಾಡಿ ದಾನ ಮಾಡಿ ನಾವು ಒಂದು ಸೇವೆ ಮಾಡೋಣ, ಅದು ಒಂದು ಪುಣ್ಯ ಕಾರ್ಯಗಳನ್ನು ನಾವು ಸಂಪಾದ ಸಂಪಾದಿಸೋಣ ಅಂತ ಹೇಳಿ ನಾವು ದಾನನು ಮಾಡ್ಬೇಕಾಗತ್ ಬಾಂಧವ್ರಿ. ಧರ್ಮ ಧರ್ಮ ಅಂತಂತಂದ್ರ ಧರ್ಮ ಅಂತಂತಂದ್ರ ನಾವು ಮಾಡ್ತಾ ಇರುವಂತ ಕಾರ್ಯದೊಳಗಡೆ ನಮ್ ಮನಸ್ಸು ಒಪ್ಪಿಗೆ ಇರ್ಬೇಕು. ನಾವು ಏನೋ ಒಂದು ತಪ್ಪು ಮಾಡೋ ಮುಂದೆ ಬಾಂಧವ್ರ ನಮ್ಮ ಮನಸ್ಸು ಅಂತಿರ್ತೈತಿ ಒಳಗಿನಿಂತ್ರ. ಒಂದ್ಸಲ ಅಂತೈತಿ ಅದು, ಫಸ್ಟ್ ತಪ್ಪು ಮಾಡೋ ಮುಂದ ತಪ್ಪೈತ್ಲಿ ಇದ ಅಂತ ಹೇಳ್ತಿರ್ತೈತಿ ಅದ, ತಪ್ಪೈತೋ ಮಾರ ಅಂತಿರ್ತೈತಿ ಅದ, ತಪ್ಪೈತೋ ಮಾರ ಅಂತ ಇರ್ತೈತಿ. ಒಳಗ ಅಂತರಾತ್ಮ ಇರ್ತೈತಲ್ಲ, ಅದ್ ಹೇಳ್ತಿರ್ತೈತಿ. ನಾವ್ ಏನ್ ಮಾಡ್ಬಿಡ್ತೀವಿ ಅದಕ್ಕ ಬಡದ್ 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 ಬಡದ್, ಏ ಸರಿ ನೀ ಏನ್ ತಪ್ಪಂತ ಹೇಳ್ತೀನಿ ನನಗ, ನೀ ಏನ್ ತಪ್ಪಂತ ಹೇಳ್ತೀನಿ ನನಗ ಅಂತ ಹೇಳಿ ಅದಕ್ ನಾವ್ ಬಡದ್ ಅದು ಹೇಳ್ತಿರ್ತೈತಿ. ಅದಕ್ ನಾವ್ ಬಡದ್ ಬಡದ್ ಸುಮ್ ಕುಂದ್ರಸ್ಬಿಡ್ತೇವಿ ಮನ್ಸಿಗೆ. ಆ ಕಾರಣಕ್ಕ ಶಿಶುನಾಳ ಶರೀಫ್ ಅಜ್ಜಾರ್ ಒಂದು ಪದ ಕಟ್ಟ್ಯಾರ ನೋಡ್ರಿ ಮನ್ಷಿನ್ ಮೇಲೆ. ಮನುಷ್ಯನ ಮಾತ್ ಕೇಳ್ಕೊಂತ ಹೋದ್ರ ಎಲ್ ಹೋಕ್ಯವಂತ, ಎಂತ ಮೋಜಿನ ಕುದುರಿ ಹತ್ತಿದ ಮೇಲೆ ತಿರುಗುವುದು ಹನ್ನೊಂದು ಪೇರಿ. <laughs> ಬಾಂಧವ್ರಿ, ಮನಸ್ಸನ್ನುವಂತ ಮೋಜಿನ ಕುದುರೆ ಹತ್ತಿದ್ವಿ ಅಂತಂದ್ರ ಪಂಚ ಕರ್ಮೇಂದ್ರಿಯ, ಪಂಚ ಪಂಚ ಜ್ಞಾನೇಂದ್ರಿಯ ಎಲ್ಲ ಭಸ್ಮ ಒಳಗ ಉಂಚೆಟ್ಟು ಹೋದಾಗಂತ್ರಿ ಬಾಂಧವ್ರಿ. ಮನುಷ್ಯನ ಮಾತು ಕೇಳ್ಕೊಂತ ಹೋದ್ವಿ ಅಂತಂತಂದ್ರ ಅದ ಎಲ್ಲಾ ಕಡೆ ನಡಿ ಅಂತೈತ. ಪರಮಾತ್ಮ ಒಂದು ಪರೀಕ್ಷೆ ತಗೊಂಡ ಅಂತ ಮನ್ಸಿಗೆ, ಮನ್ಸಿ ಏನೇನು ಕೇಳ್ತೈತಿ ನೋಡ ಬಿಡು ಅಂತಡಿ, ಇದು ಮನುಷ್ಯಂದ ಬಹಳ ಐತ ಅಂತ ಹೇಳಿ ಏನೇನ್ ಕೇಳ್ತೈತಿ ಎಲ್ಲಾ ಕೊಡ್ಕೋತ ಹೋದ್ನ ಅಂತ ಪರಮಾತ್ಮ ಮನ್ಸಿಗ ಎಲ್ಲಾನು ಕೊಟ್ನ ಅಂತ. ಕೊಟ್ಟಿಂದ ಹೆಗಲ್ ಮೇಲೆ ಶಿವನ ಹೆಗಲ್ ಮೇಲೆ ಹತ್ತಂತ ಮನ್ಸ, ಆಮೇಲೆ ತಲಿ ಮೇಲೆ ಹತ್ತಂತ. ತಲಿ ಮೇಲೆ ಹತ್ತಿ ಎಲ್ಲಾ ಕೊಟ್ರು ಕೂಡ ಅವನು ಮತ್ ತೆಳಗ್ ನೋಡಾಕತ್ತಿಂದ ಮತ್ ಏನಾರು ಉಳ್ದೈತಿ ಏನಂತ ಹೇಳಿ. ಹಂಗ ಏನ್ ಕೊಟ್ರು ತೃಪ್ತ ಆಗಂಗಿಲ್ಲ. ನಾ ಕಾಮಂ ನಾ ತೃಪ್ತಂ ನಾ ತೃಪ್ತಂ ನಾ ದೇಹಂ, ತೃಪ್ತ ಆಗ್ಲಾರ್ದ ಮನಸ್ಸದು. ಆ ಮನಸ್ಸು ತೃಪ್ತ ಆಗೈತೆ ಅಂತ ಅನ್ನೋದಿಲ್ಲ. ಆ ತೃಪ್ತ ಆಗೇತ ಅನ್ಬೇಕ್ ಆಗೇತಿ ಅಂತಂದ್ರ ಮೋಹ ಇತಿ ಛೇದಃ. ಮೋಹ ಅನ್ನುವಂಥದ್ ನಾವು ಛೇದನ ಮಾಡ್ಬೇಕಾಗತ್ತ. ಅಂದ್ರ ಇವ್ ಸತ್ಸಂಗಕ್ಕೆ ಹೋದ್ರ ಮೋಹ ಅನ್ನುವಂಥ ಛೇದ ಆಕೈತಿ. ಯಾಕೆ ಛೇದ ಆಕೈತಿ ಅಂತಂತಂದ್ರ ನಾ ಹೇಳಿಲ್ಲ, ಜೀವ ಹೋದ ಮೇಲೆ ದೇಹ ಅಗ್ನಿ ಅಥವಾ ಮಣ್ಣು ಪಾಲು. ದೇಹ ದೇಹ ಮಣ್ಣಿಗ ಯಾಕೆ ಹಾಕ್ತಾರ, ಮತ್ತ ಹೊಳ್ಳಿ ಬೆಂಕಿಗ ಯಾಕೆ ಹಾಕ್ತಾರ? ಪಂಚತತ್ವಗಳಿಂದ ಗಾಳಿ, ಬೆಂಕಿ, ಮಣ್ಣು, ಪಂಚತತ್ವಗಳಿಂದ ಕೂಡೈತಿ ದೇಹ. ಆ ಪಂಚತತ್ವಗಳಿಂದ ಕೂಡೈತಿ ಅಂತಂತಂದ್ರ ನಾವು ತಿಳ್ಕೊಬೇಕಾಗತ್ತೆ. ಎದಕ್ಕ ಅಷ್ಟಕ್ಕೊಂದ್ ದೊಡ್ಡ ಪರಮಾತ್ಮ ನಮ್ಗೆ ಈ ಶರೀರ ಕೊಟ್ಟಪ್ಪ? ಎಷ್ಟ್ ಎದಕ್ ಕೊಟ್ಟಪ್ಪ ಇಂಥ ದೊಡ್ಡ ಶರೀರ? ಇಂಥ ದೊಡ್ಡ ಶರೀರ ಕೊಟ್ಟಾನ ಅಂದ್ರ ಅದ್ರದಿಂದ ಏನೋ ಕಾರಣ ಇರ್ತೈತಲ್ಲ, ಆ ಕಾರಣ ನಾವು ತಿಳ್ಕೊಬೇಕಲ್ಲ. ಆ ಕಾರಣ ಸಂತ್ಯಾಗ ಸಿಗುದಿಲ್ಲ ಬಾಂಧವ್ರೆ, ಆ ಕಾರಣ ಅಲ್ಲಿ ಸಿಗುದಿಲ್ಲ. ಆ ಕಾರಣ ಸಿಗ್ಬೇಕಂತಂದ್ರ ಬರ್ಬೇಕ್. ನ ಗುರುವರಧಿಕಂ, ಗುರುಕ್ಕಿಂತನೂ ಯಾವುದು ದೊಡ್ಡವರಲ್ಲ. ಗುರುಗಳ ಕಡೆ ಬರ್ಬೇಕು. ಗುರುಗಳ ಏನಂತಾರ ಆ ಮಾರ್ಗವನ್ನು ತೋರಿಸ್ಕೊಡ್ತಾರ. ಏನಂತೇಳಿ ಧರ್ಮ ಧರ್ಮ ಗ್ರಂಥಗಳು, ಧರ್ಮಶಾಸ್ತ್ರಗಳು ಹಿಂಗ್ ಹೇಳ್ತವಪ್ಪ, ನಾವು ಹುಟ್ಟು ಬಂದಿದ್ದ ಮೋಕ್ಷ ಪಡಿಲಿಕ್ಕೆ, ನಾವು ಹುಟ್ಟು ಬಂದಿದ್ದ ಈ ಜೀವನ ಸಾರ್ಥಕ ಮಾಡ್ಕೊಲಿಕ್ಕೆ. ಏಸು ಕಾಳಂಗಳ ಕಲ್ದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಎಸ್ ಎಷ್ಟ್ರಿ? ಎಂಬತ್ತು ನಾಲ್ಕು ಲಕ್ಷಗಳ ದಾಟಿ ಬಂದೈತಂತ್ರಿ ಶರೀರ. ಗಿಡ ಮರ ಪ್ರಾಣಿ ಪಕ್ಷಿ ಕೀಟ ನಾಯಿ ಹಂದಿ ಎಲ್ಲಾ ಆಗಿನೂ ಇಲ್ಲಿ ಬಂದ್ ಕುಂತೇವಂತ್ರಿ. ಅದಕ್ಕ ಮಾನವ ಏನ್ ಮಾಡ್ತಾನ? ನಾಯಿ ಹಂಗು ಒದರ್ತಾನ, ಹಂದಿ ಹಂಗು ಸೌಂಡ್ ಮಾಡಂದ್ರ ಹಂದಿ ಹಂಗು ಸೌಂಡ್ ಮಾಡ್ತಾನ, ಕೋಗಿಲೆ ಹಂಗ ಸೌಂಡ್ ಮಾಡಂದ್ರ ಕೋಗಿಲೆ ಹಂಗು ಸೌಂಡ್ ಮಾಡ್ತಾನ. ಎಲ್ಲಾ ಪ್ರಾಣಿ ತರ ಯಾಕೆ ಸೌಂಡ್ ಮಾಡ್ತಾನಂದ್ರ ಆ ಎಲ್ಲ ಜನ್ಮ ಬಂದ್ ಆಗ ಬಂದಾನ ಅವ ಮ್ಯಾಲೆ. ಅದೆಲ್ಲ ಜನ್ಮಗಳು ಆಗಿ ಆಗಿ ಮ್ಯಾಲ್ ಬಂದಾನ. ಮಾನವ ಜನ್ಮಕ್ಕೆ ಎದಕ್ ಬಂದಾನ? ಈ ಮಾನವ ಜನ್ಮ ಕಟ್ಟ ಕಡೆಗೆ ದಾಟ್ ಹೋಗ್ಬೇಕ ಮೋಕ್ಷಕ್ಕೆ ಅನ್ನುವಂಥದ್ದು ಬಂದಾನವ. ಆದ್ರ ಜಾಟ್ ದಾಟ್ ಹೋಗ್ಲಾಕ ಅವ ಒಲ್ಲಂತಾನ. ಯಾಕೆ ಒಲ್ಲಂತಾನ? ಬಿದ್ದಾನಿಲ್ಲ, ಮನ್ಸಿನಿಂದ ಬಿದ್ದಾನ. ಆ ಮನ್ಸಿನ ಹಿಂದ ಬಿದ್ದ ಇಲ್ಲೇ ಗೋಳಾಡ್ತಾ ಇದ್ದಾನ. ಯಪ್ಪ ಇದ್ರಾಗ ಸುಖ ಐತಡಿ, ಯಪ್ಪ ಅದ್ರಾಗ ಸುಖ ಐತಡಿ, ಅದ್ರಾಗೂ ಸುಖ ಇಲ್ಲ. ಸುಖ ಇರೋದು ಕೇವಲ ಆತ್ಮದೊಳಗ ಐತಿ. ಆ ನಾವ್ ಏನ್ ಮಾಡ್ತಾ ಇದೀವಿ, ಹೊರಗ್ ಕಾಣ್ತಾ ಇದೀವಿ ಬಾಂಧವ್ರಿ. ಇನ್ನೂ ಹೆಚ್ಚಿನ ರೀತಿಯಿಂದ ಈ ಭಗವದ್ಗೀತೆಯ ಸಾರ, ಆ ಒಂದೊಂದು ವಾಕ್ಯಗಳನ್ನೆಲ್ಲ ಒಂದು ಐದೈದು ನಿಮಿಷದೊಳಗಡೆ ನಾವು ಮುಗಿಸೋಣ ಬಾಂಧವ್ರೆ. ಈಗ ಈಗ ಸದ್ಯ ಒಂದು ಬಹಳ ದೊಡ್ಡದಾಯ್ತು ಇದು ಪ್ರವಚನ. ಮತ್ತೆ ಇನ್ನೊಂದು ಮುಂದಿನ ಸಂಚಿಕೆದೊಳಗಡೆ ನಾ ಇನ್ನೂ ಹೆಚ್ಚಿನ ರೀತಿಯಿಂದ ಈ ಭಗವದ್ಗೀತೆ ಸಾರದೊಳಗಡೆನ ಸಾರ ಅದ್ರ ಬಗ್ಗೆನೂ ನಾನು ಇನ್ನೂ ಹೆಚ್ಚಿನ ರೀತಿಯಿಂದ ತಿಳಿಸ್ಪಡಿಸ್ತೇನೆ. ಆ ಆ ಸದ್ಗುರುನಾಥನ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರ್- ಇರ್ಲಿ ಅನ್ನುತ್ತಾ ಈ ನನ್ನ ವಾಣಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ನಮಃ ಶಿವಾಯ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ.